ಲೇ ಬೋರಣ್ಣ, ನಿಂತ್ಕೊಳ್ಳೋ ಇಲ್ಲಿ. ಅಯ್ಯ ನಿನ್ನ ಆಗಿಂದು ನಿನ್ನ ಕೂಗಿ ಕೂಗಿ ನನ್ನ ಗಂಟ್ಲೇ ಬಿದ್ದೋತು. ನಿಂತ್ಕೊಳ್ಳೋ ಲೇ ಬೋರ. ಅಯ್ಯೋ ಕೇಳಿಸಲ್ವೇನ್ಲ, ನಿಂತ್ಕೊಳ್ಳೋ.
ಎಲ್ಲಿ ಈ ವಜ್ಜ ಯಾಕೆ ಬರ್ತಾ ಇದ್ದಾನ ನನ್ನ ಹಿಂದೆ? ಹಾ, ಈ ಮಿಲ್ಟ್ರಿ ಮ್ಯಾನ್ ಯಾಕೆ ಬಂದಪ್ಪ ನನ್ನ ಹಿಂದೆ? ಅಜೋ, ಯಾಕೆ ಬತ್ತಿದ್ಯಾ ನನ್ನ ಹಿಂದೆ? ಯಾಕೆ ಕೂತ್ಕೊಂತಿರೋದು? ಹಾ, ಯಾಕಜ್ಜ?
ಲೇ ಬೋರಣ್ಣ, ಪೋಸ್ಟ್ ಮ್ಯಾನ್ ಬಂದಿದ್ನೇನಪ್ಪ ಊರಕ್ಕೆ? ಪೋಸ್ಟ್ ಮ್ಯಾನ್ ಬಂದಿದ್ನೆ. ನಂದೊಂದಿಟ್ಟು ಪೆನ್ಷನ್ ದುಡ್ಡು ಬರ್ಬೇಕಾಗಿತ್ತು ಕಣಪ್ಪ. ಆ ಒಂದು ವಾರದಿಂದ ಕಾಯ್ತಾ ಇದ್ದೀನಿ. ಆ ಅವನು ಬರ್ಲಿಲ್ಲ, ನನಗೆ ದುಡ್ಡು ಕೊಡ್ಲಿಲ್ಲ. ನಿನಗೇನು ಕಣ್ಣಿಗೆ ನನ್ನ ಬಿದ್ನೇನೋ ಪೋಸ್ಟ್ ಮ್ಯಾನು?
ಜೋ, ಏ ಹೋಗಿ ಅಷ್ಟೇತ. ಏ ನಾನು ಹೋಗಿ ಶೇವಿಂಗ್ ಮಾಡಿಸ್ಕೊಂಬರೋಣ ಅಂತ ನಾನು ಹೋಗ್ತಾ ಇದ್ದೀನಿ. ಬಂದಿಲ್ಲಿ ಪೆನ್ಷನ್ ದುಡ್ಡು ಪೋಸ್ಟ್ ಮ್ಯಾನ್ ಬಂದಿದ್ಯಾ ಅಂದ್ರೆ ನಾನೇನು ಪೋಸ್ಟ್ ಮ್ಯಾನ್ ಕಾಯ್ಕೊಂಡ್ ಕುಕ್ಕಮ್ಮನೆ? ಏ ಹೋಗ ಜಾಸ್ತಿ ಆತು. ನಿಂದೊಳ್ಳೆ ರಾಮಣ್ಣ ಆತಪ್ಪ. ಆ, ನೀನು
ಏನೋ ಯಾತೋ ಎತ್ತು ಗಂಜೋ ಇದಂಗೆ ಯೂಟ್ಯೂಬ್ದ ಮಾತಾಡ್ತೀಯಾ? ಏನೋ ರಾಮಾಯಣ ಗೀಮಾಯಣ ಅಂತಿದ್ಯಾ? ಊರಾಗ ಏನಾನ ನಾಟಕ ಆಡ್ತಿರೋನು ರಾಮಾಯಣ ನಾಟಕನ?
ಥೋ, ಹೋಗಿ ಹೋಗಿ ಕಿವುಡಜ್ಜನ್ ಜೊತೆಗೆ ಸಿಗಾಕೊಂಡಲ್ಲಪ್ಪ ನಾನು. ಹಾ, ಯಾಕೆ ನಾನು ರಾಮಾಯಣ ಆತಲ್ಲಪ್ಪ ಅಂತಂದ್ರೆ ನಾಟಕ ಆಡ್ತೀಯ ಅಂತ ನೀವು ಅಜ್ಜ. ಅಜೋ, ಊರಾಗ ರಾಮಾಯಣ ನಾಟಕ ಆಡ್ತಿಲ್ಲ, ನಿಂದೊಳ್ಳೆ ರಾಮಾಯಣ ಆತು ಅಂತಂದಿದ್ದು. ಅಯ್ಯ ಅಯ್ಯ, ಕಿವಿ ಕೇಳ್ಸಲ್ವೇ ನ್ಯಾಯವಾಗಿ? ಕಿವುಡ್ ಮಕನ ಬಿಸಾಕಾಡ್ಕಣತ್ತವ್.
ಥೋ, ಈ ವಯಸ್ಸಿನಾಗ ನಿನ್ಗೆ ಯಾಕಪ್ಪ ರಾಮನ್ ಪಾತ್ರ? ದಶರಥನ್ ಮಾಡು. ಏ ಬೋರಜ್ಜ, ದಶರಥಂದು ಮಾಡು, ಚಂದಕ್ ಒಪ್ತೈತ್ ನಿನಗೆ. ರಾಮನ್ ಪಾತ್ರ ಚಂದ ಕಾಣಲ್ ಕಣಪ್ಪ ನಿನಗೆ. ಶರ್ಮೆಲ್ಲ ಸುಕ್ಕುಲ್ ಗಟ್ಕೊಂಡ್ ಕುಂತೈತಿ. ಯಾರನ್ನ ಹುಡುಗನಂತರು ರಾಮನ್ ಪಾತ್ರ ಮಾಡಿರ್ ಚಂದ. ನೀನು ದಶರಥನ್ ಮಾಡು, ದಶರಥನ್ನ.
ಥೋ, ನೀನು ಬಾಯಿಗೆ ಮಣ್ಣಾಕ ಹೋಗಜ್ಜ ಆಸ್ಕೆ ಆತ. ಅಜೋ, ನನಗೆ ರೇಗಿಸ್ಬಿಟ್ರೆ ನೀನು ಕಿವಿಗೆ ಯಾತನ ತಗೊಂಡು ಬಡ್ದು ಬಿಡ್ತೀನಪ್ಪ ಆತ. ಏ ನಾನೇ ಒಂದ್ ಹೇಳಿರಿ, ವಜ್ಞೆ ಒಂದ್ ಹೇಳ್ತಾನೆ. ನಾಟಕ ನಾಟಕ ಗೀಟ್ಕ ಏನು ಆಡ್ತಿಲ್ಲ ಊರಾಗೆ. ವಾ, ನಾನು ಶೇವಿಂಗ್ ಮಾಡಿಸ್ಕೊಂಬರಕ್ ಹೋಗ್ಬೇಕು, ಬಿಡು ನನಗೆ ಸುಮ್ಮನತ್ತ. ಏ ಯಾಕೆ ತಲೆ ತಿಂಚ?
ಓ, ಬಣ್ಣ ಚಂದ ಕತ್ತಲ್ಲ ಮಕ್ಕೆ ಅಂತ ಶೇವಿಂಗ್ ಮಾಡಿಸ್ಕೊಂಬರಕ್ ಹೋಗ್ತಿದ್ಯೋ? ಲೇ, ನಾಟಕುದ್ದಿನ ಶೇವಿಂಗ್ ಮಾಡಿಸ್ಕೊಳ್ಳ. ರಾಮ, ಏಯ್ ಇವಾಗಲೇ ಯಾಕೋ ಸೇವಿಂಗ್ ಮಾಡಿಸ್ಕೊಂಬ? ನಾಟಕುದ್ದಿನ ಮಾಡಿಸ್ಕ ಸೇವಿಂಗ. ಇವಾಗ ಮಾಡಿಸ್ಕೊಂಡ್ರೆ ಕೂಳು ಕೂಳೆ ಆದಂಗ ಅಕ್ಕವ್ ಮಕೋ ತುಂಬನ, ಬಣ್ಣ ಚಂದ ಕತ್ತಲ್ಲ.
ಅಪ್ಪ, ಇವು ಹಾಳಾದ ಕೆಮ್ಮು ಎಂದ ಹಾಳಾಗಿ ಹೋಗ್ಕೈತು. ಏನೋ ಕೇಳಿಸ್ತೇನ ನಾನು ಹೇಳಿದ್ದು?
ಥೋ, ಏನಪ್ಪ ಮಾಡ್ಲಿ ನಾನಿವಾಗ? ಆ ಈ ಅಜ್ಜನ್ ಏನ್ ಮಾಡೋಣಪ್ಪ ನಾನು? ನಾನೇ ಒಂದ್ ಹೇಳಿ ಈ ಅಜ್ಜನೇ ಒಂದ್ ತಿಳ್ಕೊಂತಾನಲ್ಲ, ಏನ್ ಮಾಡೋದು ದೇವ್ರೇ ಭಗವಂತ. ಥೋ, ಈ ಬಿಟ್ಟು ಹೋದ್ರೆ ಬೈಕಂತಾನೆ ಈ ಅಜ್ಜ. ಹಾ, ಈ ಅಜ್ಜನ್ ತೆಗೆ ಮಾತಾಡ್ಕೊಂಡು ನಿಂತ್ಕೊಂಡ್ರೆ ನನಗೆ ತಕ್ ತಾಲ್ ತಿಕ್ಲಿ ಹಿಡಿತೈತಿ. ಏನಪ್ಪ ಮಾಡೋದು? ಓಹೋ, ಸನ್ಮಾನ್ಯ ಭಾಸ್ಕರಪ್ಪನವರು, ಮಾಜಿ ಸೈನಿಕರು, ದೇಶ ಕಂಡಂತಹ ಅಪ್ರತಿಮ ಸೇನಾನಿಗಳು. ಏನ್ ಬೋರಪ್ಪನವ್ರ ಏನೋ ಮಾತಾಡ್ತಾ ಇದಾರೆ. ಏಯ್ ಬೋರಾಜ, ಈ ಅಜ್ಜಂತ ಯಾಕೋ ಮಾತಾಡ್ತಿದ್ಯಾ? ತಲೆ ಕೆಟ್ಟೋಕೈತೆ. ಹಾ, ಈ ಅಜ್ಜ ಯುದ್ಧ ಯುದ್ಧ ಅಲ್ಲಿ ದೇಶದ ಗಡಿ ಕಾಯ್ಬೇಕಾರೆ ಯುದ್ಧ ಮಾಡ್ತಿದ್ನಲ್ಲ, ಆ ಪಕ್ಕದಕ್ಕೇನ ಯಾವ್ದೋ ಬಾಂಬ್ ಹಾಕಿ ಬಿಟ್ಟೇವ್ರಿ. ಆ ಸೌಂಡ್ಗೆ ಈ ಅಜ್ಜನ್ ಕಿವಿ ಡಮ್ ಅಂದ್ ಹೋಗ್ಬಿಟ್ಟೈತಿ. ಅದಕ್ಕೆ ನಾವೇನ್ ಹೇಳ್ತೀವ ಅಜ್ಜಿಗೇನು ಕೇಳಿಸಲ್ಲ. ಅರ್ಥ ಮಾಡ್ಕೊಳಪ್ಪ ಬೋರಜ್ಜ, ಇಲ್ಲಿಂದ ಎಸ್ಕೇಪ್ ಆಗಿಬಿಡು. ಲೇ ಲೇ ಸೀನಾ, ದೇವ್ರು ಬಂದಂಗ್ ಬಂದೆ ಬಾರ್ಲಾ ಬಾರೋ. ನಾನೇ ಒಂದೇಳಿರಿ ವಾಜನೆ ಒಂದ್ ಮಾತಾಡ್ತಾ ಇದ್ದೇನೆ ಕಳ್ಳ ಆಗಿಂದನು. ಆ ಬಿಟ್ಟೋದ್ರೆ ಬೈಕ್ ಅಂತಾನೆ ಅಂತ ಯಾತತ್ತ ಮಾತಾಡ್ತಾ ಇದ್ದೀನಿ. ಬಾಯಿಲ್ ಮಾತಾಡ್ಸ್ ಬಾಯಿಲಿ.
ಏಯ್, ಯಾಕೋ ಆ ಕಡೆಗೆ ತಿರುಕೆ ಮಾತಾಡ್ತೀಯಾ ಬೋರಜ್ಜ? ನಾನ್ ನಿನ್ನೆ ಮಾತು ನಾನ್ ನಿನ್ ಮಾತಾಡಿಸ್ತಾ ಇದ್ದೀನಿ ರಾಮ. ನಾನು ಈ ಕಡೆ ತಿರುಕೆ ಮಾತಾಡ್ತಿದ್ರೆ ನೀನ್ ಆ ಕಡೆಗೆ ಹೋಗ್ ತಿರುಕೆ ಮಾತಾಡ್ಚಲ್ಲೋ. ಏ ಬೋರಜ್ಜ.
ಥೋ, ಅನ್ನೋಡಲ್ಲಿ ಅವ್ನ್ ಸೀನಾ ಬಂದವನ್ ಆ ಕಡೆ ಆ ಕಡೆ ತಿರ್ಕೆ ನೋಡಲ್ಲಿ. ನಾನು ಎತ್ತೋ ತಿರ್ಕೆ ಮಾತಾಡ್ತಿಲ್ಲ. ಅವ್ನ್ ಸೀನಾ ಸೀನಾ ಬಂದವ್ ನೋಡು, ಆ ಕಡೆ ತಿರ್ಕೆ ಇಲ್ಲ ಅಂದ್ರೆ ಒಟ್ಟು ಕಾಮ್ತಾನೆ ನಿನ್ ಕಣ್ಗುನು. ಓ ಒಳ್ಳೆ ಗಾಡಿಗೆ ತಗಲಾಕ ಅಂತ ದೊಡ್ಡ ದೊಡ್ಡ ಕಣ್ಣುಡ್ಕ ಹಾಕೊಂಡಿದ್ದ ಅವ್ನ್ ಕಾಮಲ್ವೇ ತಿರ್ಕೆ ನೋಡ ಆ ಕಡೆಗೆ. ಸೀನಾ ಬಂದವ್ರೆ. ಭಯೋ ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ, ಶಾಂತಿ ಶಿಸ್ತು. ಭಾಸ್ಕರ ಸರ್ ನಮಸ್ಕಾರ ಸರ್.
ನಮಸ್ಕಾರ. ಇದು ಕಣಪ್ಪ ದೇಶಭಕ್ತಿ ಅಂದ್ರೆ ಇದು. ಅವನ್ ಬೋರಜ್ಜ ಅಂತ ಮಾತಾಡ್ತಿದ್ರೆ ತಲೆ ಕೆಟ್ಟವನು ಯಾತ್ಯಾತ ಮಾತಾಡ್ತಾನೆ. ಸೀನಪ್ಪ, ನಿಮ್ಮಂತ ದೇಶಭಕ್ತರು ನಮ್ಮ ದೇಶದಾಗಿರೋದ್ರಿಂದನೇನ ಇನ್ನು ಮಳೆ ಬೆಳೆ ಆಗ್ತಿರೋದು. ನಮ್ಮ ಕಾಲದಾಗೆ ನಾವು ದೇಶ ಅಂದ್ರೆ ಪ್ರಾಣ ಕೊಡಕ್ ರೆಡಿ ಇದ್ವಿ. ಈಗ ನಮಗೆ ವಯಸ್ಸಾಗೈತೆ, ಗನ್ ಹಿಡಿಯಕ್ಕಾಗಲ್ಲ ನಮ್ಮ ಕೈಲಿ. ಈಗಲೂ ನನಗೆ ಶಕ್ತಿ ಇದ್ಬಿಟ್ಟಿದ್ರೆ ನಮ್ಮ ದೇಶದಾಗ ಒಳಗ್ ಬರೋ ಎಲ್ಲ ಶತ್ರುಗಳ್ನೆಲ್ಲನ ಇಲ್ಲಿಂದನೇ ಡಗ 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 ಅಂತ ಶೂಟ್ ಮಾಡ್ಬಿಡ್ತಿದ್ದೆ. ಸೇನಪ್ಪ, ನಿನ್ನಂಥ ಸೇನಾನಿಗಳು ದೇಶಕ್ಕೆ ಬೇಕಣಪ್ಪ. ಜೈ ಹಿಂದ್.
ಲೇ ಲೇ ಸೀನಾ, ನೀನ್ ಸಾಮಾನ್ಯದಲ್ಲಿ ಬಿಡ್ಲಿ. ಹಾ, ಆ ವಜ್ಗೂ ಯಾತ್ತೆತ್ತ ಹೇಳ್ಬಿಟ್ಟು ಜೈ ಹಿಂದ್ ಜೈ ಕರ್ನಾಟಕ ಮಾತೆ ಅಂತ ಯಾತ್ತೆತ್ತ ಹೇಳಿ ಅವನ್ನೂ ನಿನ್ ಕಡೆಗೆ ಮಾಡ್ಕೊಂಡಿದ್ದ. ಈ ವಜ್ಜನ್ ನೋಡಿ ನನ್ನೇ ತಲೆ ಕೆಟ್ಟನು ಅಂಬದ. ಆ ಯಾತರ ತಾನ್ ಬುಡ್ದು ಬಿಡೋಣ ಎಂಬ ಸಿಟ್ಟು ಬತ್ತೈತಿ. ಹಾ, ಹೋಗ್ಲಿ, ಎಷ್ಟೇ ವಯಸ್ಸಾಯೈತೆ ಅಂತ ಸುಮ್ಕಿದ್ರೆ ನನ್ನ ಮೇಲೆ ಜಗಳಕ್ಕೆ ಬರ್ತಾನೆ ಈ ಕಿವುಡಜ್ಜ. ಆ ನಾನು ಶೇವಿಂಗ್ ಮಾಡಿಸ್ಕೊಂಬರೋಣ ಅಂತ ಹೊಲ್ಟಿದ್ದೀನಿ, ಈ ವಜ್ಜ ಬಂದು ನಾನು ತಲೆ ತಿನ್ಕೊಂಡ್ ಕುಂತಾನಲ್ಲ ಸೀನಾ. ಏ ಸೀನಾ, ಮಾತಾಡ್ಸ್ಕೊಂಡು ನಿಂತ್ಕೊಂಡಿರು, ನಾನು ಹೋಗೋದಿಟ್ಟು ಶೇವಿಂಗ್ ಮಾಡಿಸ್ಕೊಂಡ್ ಬರ್ತೀನಿ. ಭಾಸ್ಕರಪ್ಪನವರೇ, ಈಗಿನ ಜನಗಳಿಗೆ ದೇಶ ಪ್ರೇಮ ಎಂಬುದೇ ಇಲ್ಲ ಕಣ್ರಿ ರೀ. ಹಾ, ಹೇಳ್ತೀನಿ ಕೇಳ್ರಿ, ಈಗಿನ ಜನಗಳಿಗೆ ದೇಶಾಭಿಮಾನನೇ ಇಲ್ಲ, ಎಲ್ಲ ಕಡಿಮೆ ಐತಿ. ಅದಿರ್ಲಿ, ನೀವು ಮಿಲ್ಟ್ರಿಯರ್ಗೇನೋ ಎಣ್ಣೆ ಕಮ್ಮಿ ದುಡ್ಡಿಗೆ ಕೊಡ್ತಾರಂತೆ, ನಿಮ್ಗೇನ ಕಾರ್ಡ್ ಗಿರ್ಡ್ ಕೊಟ್ಟೆವ್ರು ಅದೆಲ್ಲನೂ ಮಿಲ್ಟ್ರಿ ಕ್ಯಾಂಟೀನ್ಗಳು ಇರ್ತಾವಲ್ಲ, ಅಲ್ಲಿ ಎಣ್ಣೆ ಕಮ್ಮಿ ರೇಟಿಗೆ ಸಿಗ್ತೈತಂತ ನಿಮ್ಗೆ ಒಳ್ಳೊಳ್ಳೆ ಎಣ್ಣೆ, ಮಿಲ್ಟ್ರಿ ರಮ್ಮು ಗಿಮ್ಮು ಎಲ್ಲ ಸಿಗ್ತಾವಂತೆ. ಏನ ನಮ್ಗೊಂಚೂರು ಕೊಡಿಸ್ತೀರ? ಹಾ, ಅದೋ ಭಾಸ್ಕರಪ್ಪನವರೇ, ಕೇಳಿಸ್ತೈತೆ ನಮ್ಮ ಮಾತು?
ಏ ಸೀನಪ್ಪ, ಎಣ್ಣೆ ಕೊಡ್ತಾರೆ. ಹ್ಞೂ, ಸುಮ್ಕಿರು, ನಂತಗೆ ಕ್ಯಾಂಟೀನ್ ನಿನ್ ಕಾರ್ಡ್ ಐತೆ, ಒಂದಿನ ಕರ್ಕೊಂಡು ಹೋಗ್ತೀನಿ ನಿನ್ನ. ನಾನು ನನ್ನ ಜೊತೆ ಯಾರು ಇಲ್ಲ ಅಂತ ಎಲ್ಗೂ ಹೋಗಲ್ಲ, ಊರಾಗೆ ಇರ್ತೀನಿ. ಈಗ ನೀನ್ ಸಿಕ್ಕಿದ್ಯಲ್ವೇ, ಎಂದನ ಒಂದಿನ ಹೋಗ್ ಬರೋಣ. ಬೆಂಗಳೂರಾಗ ಐತೆ ಮಿಲ್ಟ್ರಿ ಕ್ಯಾಂಟೀನು, ಅಲ್ಲಿಗೆ ಹೋಗಿ ಬಂದ್ಬಿಟ್ರೆ ಅಲ್ಲಿ ಎಣ್ಣೆ ಗಿಣ್ಣೆ ಎಲ್ಲ ಕಮ್ಮಿ ಕೊಡ್ತಾರೆ. ಹ್ಞೂ, ಇನ್ನೊಂದು ಒಳ್ಳೊಳ್ಳೆ ಎಣ್ಣೆ ಬತ್ತೈತೆ ಅಲ್ಲಿ ಜಮ್ಮು ಕಾಶ್ಮೀರದಾಗೆಲ್ಲ. ಅಲ್ಲಿ ಶೀತದಾಗಲ್ವೇ ಯುದ್ಧ ಮಾಡೋದು, ಅಲ್ಲಿ ನಾವು ಕುಡಿದಂಗಿದ್ರೆ ಜೀವನ ಮಾಡೋಕ್ಕಾಗಲ್ಲ. ಅದಕ್ಕೆ ಮಿಲ್ಟ್ರಿ ಒಳ್ಳೆ ಎಣ್ಣೆಗಳು ಬರ್ತವೆ, ನಿನ್ನೂ ಕರ್ಕೊಂಡು ಹೋಗ್ತೀನಿ. ಹೋಗಿಬಿಟ್ಟು ತೋರಣ, ತಂದಿಬ್ರು ಕುಡ್ಕಮ್ಮನ. ನಾನೇನ್ ಜಾಸ್ತಿ ಕುಡಿಯಲ್ಲ, ಒಂದ್ರ ಓಟೆ ಕುಡಿಯೋದು ಎಲ್ಲ ನಿಂಗೇನ, ತಲೆ ಕೆಡಿಸ್ಕೊಬೇಡ, ಸುಮ್ಕಿರು.
ಯಲ ಯಲ ಮುಸ್ಲಾ, ಓಯ್ ಲೇ ಸೀನಾ, ಈ ವಜ್ಜ ಓಹೋ ಏನ್ ಸಾಮಾನ್ಯದ ಅಲ್ಕಣಪ್ಪ. ಅಲ್ಲ, ಎಣ್ಣೆ ವಿಚಾರ ಎತ್ತುತ್ತಲೆ ಕಿವುಗಳೆಲ್ಲ ಕೇಳಿಸ್ತಾವಲ್ಲ, ಲೆಕ್ಕ ಹಾಕು. ನಾನ್ ಆಗಿಂದ ಗಂಟ್ಲರ್ಕೊಂಡಿದ್ದೀನಿ, ಅಜೋ ಆ, ಅದು ಇದು ಅಂತಾನ ಏನು ಕೇಳಿಸ್ತಿರ್ಲಿಲ್ಲ. ಈಗ ಮಿಲ್ಟ್ರಿ ಎಣ್ಣೆ ಅಂತಲೇನ ಬೆಂಗಳೂರಿಗೆ ಕರ್ಕೊಂಡು ಹೋಗ್ತೀನಿ ನಿನ್ನ ಅಂತಾನಲ್ಲ ಈ ಅಜ್ಜ, ಲೆಕ್ಕ ಹಾಕು. ಹಾ, ಅಜೋ ಅಜೋ, ಆ ಸರಿ ಅದನ್ ಕಣಜ್ಜ ನೀನು.
ನಿನಗೆ ಮಾತ್ರ ಒಂದು ನೈಂಟಿನೂ ಕೊಡಲ್ಲ ಕಳ್ಳ ಬೋರಜ್ಜ, ನೀನ್ ನನ್ನ ಆಡ್ಸಿ ಆಡ್ತೀಯ ನೀನು. ಹ್ಞೂ, ನಿನಗೆ ಒಂದು ಡ್ರಾಪುನು ಎಣ್ಣೆ ಕೊಡಲ್ಲ. ಥ, ಹೋಗಾಸ್ಕಿ, ರಾಮಾಯಣ ನಾಟಕ ಆಡ್ತೀನಿ ಅಂತ ಬೊತ್ತಾನೆ. ಏನ್ ರಾಮನ್ ಪಾತ್ರ ಮಾಡ್ತೀಯಲ್ಲ ನೀನು? ಆ ಮಕ ಎಲ್ಲ ಸುಕ್ಲು ಕಟ್ಕೊಂಡು ಒಳ್ಳೆ ಪ್ಯಾದೆ ಪ್ಯಾದೆ ಇದ್ದಂಗ ಇದ್ದಾನೆ, ರಾಮನ್ ಪಾತ್ರ ಮಾಡಕ್ ಬರ್ತಾನಂತೆ. ಹೋಗೋ ನೀನು ಒಳ್ಳೆ ಶಿಖಂಡಿ ಪಾತ್ರ ಮಾಡ್ಕೊಂಡು ಹೋಗು.
ಎಲ್ಲ ಎಲ್ಲ ಬೋರಾಜ, ಏ ನಂತೆಗೆ ಸುಳ್ಳು ಹೇಳ್ತಿದೀಯ? ಆ ಯಾವ ನಾಟಕ ಆಡ್ತೀಯ ನೀನು? ಏ ಬೋರಾಜ, ಯಾವ ನಾಟಕ ಆಡ್ತೀಯ? ಸುಳ್ಳು ಸುಳ್ಳು ಹೇಳ್ಕೊಂಡು ತಿರುಗ್ತಾ ಇದೀಯ ಊರಾಗೆ. ಆ ನಿನಗೆ ರಾಮನ್ ಪಾತ್ರ ಬೇಕಾ? ರಾಮನ್ ಪಾತ್ರನ ಹೋಗಯ್ಯೋ, ಈಗ್ಲಾಗಲ ಗುಂಡಕ್ಕೆ ಹೋಗಂಗ ಇದ್ದಾನೆ, ರಾಮನ್ ಪಾತ್ರ ಬೇಕಂತೆ. ನಮ್ಮ ಭಾಸ್ಕರಪ್ಪನವ್ರು ಇದಾರಲ್ಲ, ಬಹಳ ಒಳ್ಳೆ ಮನ್ಸ. ಈ ಅಜ್ಜನ್ ಜೊತೆ ಹೋಯ್ಬಿಟ್ಟು ಮಿಲ್ಟ್ರಿ ಎಣ್ಣೆ ತಗೊಂಬರ್ತೀನಪ್ಪ. ಈ ಲೋಕಲ್ಲೆಲ್ಲ ಕುಡ್ದು ಕುಡ್ದು ಬಾಯೆಲ್ಲ ಕೆಟ್ಟೋಗ್ಬಿಟ್ಟೈತಿ. ಲೇ ಲೇ ಸೀನಾ, ನಮ್ಮ ತಾಯಿನವು ಯಾತ್ ಹೇಳಿಲ್ ಕಳೆ ಅಜ್ಜನ್ ತಗೆ. ಹಾ ನಿಂದೊಳ್ಳೆ ರಾಮಾಯಣ ಆತ ಕಣಜ್ಜ, ನಾನು ಹೋಗ್ಬೇಕು ಬಿಡಜ್ಜ, ಮಕ್ಸವ್ರ ಮಾಡಿಸ್ಕೊಂಬರ್ಬೇಕು, ಶೇವಿಂಗ್ ಮಾಡಿಸ್ಕೊಂಬರ್ಬೇಕು ಅಂತಂದ್ರೆ ರಾಮಾಯಣ ನಾಟಕ ಆಡ್ತೀರಿ ಅಂತ ಕೇಳ್ತಾನೆ. ಥೋ, ರಾಮಾಯಣನೂ ಆಡ್ತಿಲ್ಲ ಏನು ಆಡ್ತಿಲ್ಲ, ನಾನು ಶೇವಿಂಗ್ ಮಾಡಿಸ್ಕೊಂಬರ್ಬೇಕು ಬಿಡಜ್ಜ ನನ್ನ ಅಂದ್ರೆ ರಾಮನ್ ಪಾತ್ರ ನಿಂಗೆ ಒಪ್ಪಲ್ಲ ಕಳ್ಳ, ನೀನ್ ದಶರಥನ್ ಮಾಡು ಅಂತ ಕುಂತೇವ್ನಿ. ಹಾ ಇವಂತ ಏನ್ ಮಾತಾಡಲ್ಲ ಈ ಅಜ್ಜನ್ ತಾಗೆ? ಅಲ್ಲ, ಆ ಬಾಂಬು ಬಿತ್ತಲ್ಲ, ಆ ಕಿವಿಗ್ ಬೀಳೋದಕ್ಕಿನ್ನೂ ಈ ಅಜ್ಜನ್ ತಲೆಗೆ ಮ್ಯಾಕ್ ಬಿದ್ದಾತ ಡಮ್ ಅಂತ ಒಯ್ದ್ರು ಚೆನ್ನಾಗಿ ಕಿತ್ಕೊಳ್ಳೆ ಅವಾಗ. ಏ ತಲೆ ತಿಂತ ನಂಗೆ ದಿನ ಬಂದು. ಏಯ್ ಬೋರಜ, ನನಗೆ ರೇಗಿಸ್ಬಿಟ್ರೆ ನಿನ್ನ ಕೊಲೆ ಮಾಡ್ಬಿಡ್ತೀನಿ ಈಗಲೇನ. ನಮ್ಮ ಸೇನಾನಿಗಳನ್ನ, ನಮ್ಮ ಮಾಜಿ ಯೋಧರನ್ನ, ಮಾಜಿ ಸೈನಿಕರನ್ನ ಈ ತರ ಹೀಯಾಳಿಸಿ ಮಾತಾಡ್ತೀಯ ಬಡವ ರಾಸ್ಕಲ್. ನಿಮ್ಮನ್ನೆಲ್ಲನ ಗುಂಡಿಟ್ಟು ಸಾಯಿಸ್ಬಿಡ್ಬೇಕು. ಮಾಜಿ ಯೋಧರು ದೇಶದ ಒಂದು ರಕ್ಷಣೆಗಾಗಿ ತಮ್ಮ ಪ್ರಾಣವನ್ನೇ ಮುಡುಪಿಡ್ತಾರೆ. ಅಂತರ ನೀವು ಈ ತರ ಕೇವಲವಾಗಿ ಮಾತಾಡ್ತೀರಾ? ಅವ್ರಿಗೆ ಬರಬೇಕಾದಂತ ಪೆನ್ಷನ್ಗಳು ತಿಂಗಳ ತಿಂಗಳ ಬರಬೇಕು. ಹಾ ನಾನು ಸರ್ಕಾರಕ್ಕೆ ಆಗ್ರಹ ಮಾಡೋದಿಷ್ಟೇ, ವೃದ್ಧರು ಹಾಗೂ ಮಾಜಿ ಸೈನಿಕರಿಗೆ ತಿಂಗಳ ತಿಂಗಳ ಸರಿಯಾಗಿ ಪಿಂಚಣಿ ಬರಬೇಕು, ಅವ್ರಿಗೆ ವೇತನಗಳು ಬರಬೇಕು. ಲಾಸ್ಟು ಕೊಡ್ತಾರಲ್ಲಪ್ಪ ವಯಸ್ಸಾದ್ಮೇಲೆ ವೃದ್ಧಾಪ್ಯ ವೇತನ, ಅವ್ರಿಗೆ ಸರಿಯಾದ ಕಾಲದಾಗ ಸಿಗಬೇಕು. ಎಲ್ಲದಕ್ಕಿಂತ ಮುಖ್ಯವಾಗಿ ಅವರು ಕೈಲಾಗಲ್ಲ ದುಡಿಲಿಕ್ಕೆ, ಏನಾದರೂ ಸ್ವಲ್ಪ ತೀರ್ಥ ತಗೊಳ್ತಕ್ಕಂತಹ ಅಭ್ಯಾಸ ಇದ್ರೆ ಒಂಚೂರು ಚೂರು ಅಷ್ಟು ಅವರಿಗೆ ವ್ಯವಸ್ಥೆ ಮಾಡಿಕೊಡ್ಬೇಕು ಸಬ್ಸಿಡಿ ದರದಲ್ಲಿ. ಆ ಥರ ನಾನು ಆಗ್ರಹ ಮಾಡ್ತಾ ಇದ್ದೀನಿ ಸರ್ಕಾರಕ್ಕೆ. ಏ ಬೋರಯ್ಯ, ಈಗ ಭಾಸ್ಕರಪ್ಪನವ್ರದ್ದು ಇರ್ಲಿ, ಎಲ್ಗೂ ಹೊಲ್ಟಿದ್ಯ ನೀನು?
ಎಲೆ ಎಲ್ಗೂ ಇಲ್ಲ ಕಣ್ಲ, ಮಕ ಬೆಳಗ್ ನಿಂತಿತ್ತು, ಆ ಸೇವಿಂಗ್ ಮಾಡಿಸ್ಕೊಂಬರೋಣ ಅಂತ ಹೊಲ್ಟಿದ್ದೆ. ಆಟಾಗಿ ಒತ್ತಿ ಸಿಕ್ಕಾಕೊಂಡ. ಮೊದ್ಲೋಗಿ ಸೇವಿಂಗ್ ಮಾಡಿಸ್ಕೊಂಬತ್ತೀನಿ ನಾನು, ನಂತಾಗೆ ಈ ಎಪ್ಪಂತ ಮಾತಾಡಕ್ಕಾಗಲ್ಲ ನನಗೆ.
ಏ ಇನ್ಯಾಕೆ ಮಾಡಿಸ್ತೀಯ ಬಿಡಜು, ಅವ್ವ ಬಾವೆಂಗ್ ಗಡ್ಡುಗಳೇ ನಿನ್ನವು ಯಾತನ ಹುಳ ಪುಡಿ ಸೇರ್ಕೊಂಬತ್ತವೆ ಮನಿಕೆಂಡು ಮಗ್ಲಾಗೇನ ಯಾತನ ಅವರಾಣಿ ಹೂ ತಿರ್ಗಾ ಓತಿಗೆ ಆತ ಸಣ್ಣ ಸಣ್ಣ ಹಾವಿನ ಮರಿ ಇಲಿ ಬುಡ್ಕ ಇವೆಲ್ಲ ಸೇರ್ಕೊಂಡ ಇದಾವೆ, ಇನ್ಯಾತಕ್ ಮಾಡಿಸ್ತೀಯ? ಅಯ್ಯೋ, ಹೋಗಿ, ನಿನಗೆ ಯಾಕೆ ನಾಚಿಕೆ ಆಗಲ್ಲ? ಮೊದ್ಲೋಗಿ ಶೇವಿಂಗ್ ಮಾಡಿ ಹೋಗಿ ಹೋಗಿ. ಹಾ, ಥೋ, ನಿನ್ ಜನ್ಮಕ್ಕೆ ಬೈಯಲ್ಲ ಬೈಯಿ. ನಿನ್ಗೇನು ಮಾಡ್ತಿ ಇವತ್ತು? ಭಾಸ್ಕರಪ್ಪ ಸಿಕ್ಕವನೇ, ಅದಕ್ಕೆ ನನ್ನ ಬೈ ಹಂಗಾಕೈತ್. ಬೈ ಬೈ. ನಿಮ್ಮಿಬ್ಬರು ತಗೋ ನಿಂತ್ಕೊಂಡು ಮಾತಾಡ್ತಿದ್ದೀನಲ್ಲ, ನನ್ನ ಎಕ್ಕಡ ತಕೊಂಡು ನಾನು ಹೊಡ್ಕೋಬೇಕು. ಥೋ, ಹೋಗ್ಕಿನ್ ತೆಗಿರಲ್ಲ.
ಯಾಕೋ ಒಲ್ಟೆ? ಏ ಬೋರ, ಒಲ್ಟೆಲ್ಲ?
ಇಲ್ಲ, ನಿಂತಾಗ ಮಾತಾಡ್ಕೊಂಡು ನಿಂತ್ಕೊಂಡ್ರೆ ನಾನು ತಿಕ್ಲಿಡಿತೈತಿ. ಜಾಗ ಬಿಡಾಸ್ಕೆ ಹೋಗ್ತೀನಿ.